ಅದ್ದೂರಿಯಾಗಿ ಜರುಗಿದ ಮುತ್ತೂರು ಗ್ರಾಮದ ಮೊಹರಂ. ಪ್ರತಿ ವರ್ಷದಂತೆ ಈ ವರ್ಷವೂ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಸಾರುವ ಮೊಹರಂ ಹಬ್ಬವು ಅತಿ ವಿಜೃಂಭಣೆಯಿಂದ ಜರುಗಿತು. 5 ದಿನಗಳ ಕಾಲ ಗ್ರಾಮದ ಪಂಚಾಯಿತಿಯಲ್ಲಿ ದೇವರನ್ನ ಕೂರಿಸಿ ಪ್ರತಿದಿನ ಹೆಜ್ಜೆ ಕುಣಿತಗಳು ಹಾಗೂ ಈ ಬಾರಿ ವಿಶೇಷವಾಗಿ ಶೇಗುಣಸಿ ಗ್ರಾಮದ ಹೆಣ್ಣು ಮಕ್ಕಳ ಹೆಜ್ಜೆ ಕುಣಿತ ಹಾಗೂ ಮುತ್ತೂರು ಗ್ರಾಮದ ಯುವಕರ ಹೆಜ್ಜೆ ಕುಣಿತ ಗ್ರಾಮಸ್ಥರ ಗಮನ ಸೆಳೆದಿತ್ತು. ಕೊನೆಯ ದಿವಸ ಗ್ರಾಮದಲ್ಲಿ ಗ್ರಾಮಸ್ಥರು ಬೆತ್ತಸು ಹಾರಿಸಿ ದೇವರ ಆಶೀರ್ವಾದ ಪಡೆದುಕೊಂಡು ನಂತರ ಸಂಪ್ರದಾಯ ಪ್ರಕಾರ ದೇವರು ನದಿಗೆ ಹೋಗುವುದು, ನದಿಯ ದಂಡೆಯಲ್ಲಿ ಮುಸ್ಲಿಂ ಸಮಾಜದವರು ತಂದ ಚೊಂಗೆ ನೈವೇದ್ಯ ಅರ್ಪಿಸಿ ನದಿ ತಟದಲ್ಲಿ ಇದ್ದ ಗ್ರಾಮಸ್ಥರಿಗೆ ಪ್ರಸಾದವನ್ನು ಹಂಚಿ ಮೊಹರಂ ಹಬ್ಬವನ್ನು ಮುಕ್ತಾಯ ಮಾಡಿದರು. Bureau report, Mahayuddha news, Bagalkote.
ಕಣ್ಣಿಗಾಗಿ ಮಣ್ಣ ಪಾಲ ಆದ ನೋಡಲೆ, ಆ ನೋಡಲೆ. ಓದಿತು ಮಂಜನ ಕುಪೇದಡಿಯಾಗ ಪರತನ.
ಬೆಟ್ಟ ಬಂದ್ರೆ ಕಬರ ಹರಿದವ್ರ, ಎತ್ತ ನಾಚಿಗೆ ಬೆಟ್ಟ ಬಂದ್ರೆ ಕಬರ ಹರಿದವ್ರ.
ಬಾರೋ ಜಾವೇರ ಬಾಳವಾಯಿನ ಕೇಳಿ ಬಂದಿನ ನಿನ್ನ ಬರ, ನಮಗ ನೀನು ಕೊಡಿ ಹಾಡುನ ಜೋಡಲಿ ಬರ, ನಮಗ ನಿಮಗ ಕೊಡ ಚಾನೋ ಸ್ವಾಮಿ ಶಂಕರ.
ಸೀರೆ ಕುಬಸ ಕೊಡ್ತೀನಿ ಊಟ ಗೊಂಡ
ಆಗೋ ತಯ್ಯಾರ,
ವಸ್ತ ಒಡವಿ ಮಾಸ್ತ ಕೊಡ್ತೀನಿ ಬೆಳ್ಳಿ ಬಂಗಾರ.
ಹೌದು ಹೌದು.
ಆದ್ರೆ ನೂಲು ಮುದುಕ ಹಂಗ ಧಮ್ಮ ಸೈದವ್ರ.
ಬಾರೋ ಜಾವೇರ ಬಾಳವಾಯಿನ ಕೇಳಿ ಬಂದಿನ ನಿನ್ನ ಬರ, ನಾನು ನೀನು ಕೊಡಿ ಹಾಡುನ ಜೋಡಲಿ ಬರ, ನಮಗ ನಿಮಗ ಕೊಡ ಚಾನೋ ಸ್ವಾಮಿ ಶಂಕರ.
ಸೀರೆ ಕುಬಸ.
ಜಾಗ ನಿನಗ ಹಬ್ಬ ಹಬ್ಬ ಕೊಡಬೇಕು ಸಭಾದೊಳಗ.
ಇನ್ನು ಕೇಳಬೇಕಂತ ಹೌದು ಮಲ್ಲಾಗ ಹೊರತೋಟಿಗಿಲ್ಲ ಈಗ ಹೇಳ್ತಲಾಗ.
ಇನ್ನು ಕೇಳ್ಬೇಕಂತ ಹೌದು ಮಲ್ಲಾಗ ಎಲ್ಲೋ ಈಗ ಹೇಳ್ತದಾಗ.
ಇನ್ನು ಕೇಳಬೇಕಂತ ಹೌದು ಮಲ್ಲಾಗ ಹೊರತೋಟಿಗಿಲ್ಲ ಈಗ ಹೇಳ್ತಲಾಗ.
ಇನ್ನು ಕೇಳ್ಬೇಕಂತ ಹೌದು ಮಲ್ಲಾಗ ಎಲ್ಲೋ ಈಗ ಹೇಳ್ತದಾಗ.
ನದಿ ಸಾಗರ ಮಾಡಿ ಜಿದ್ದುವಾಗ ಐದಿದ್ದು 10 ಎದ್ದು ಹೇಳ ನಮಗ. ನದಿ ಸಾವ ಯಾತ್ರ ವಿಧಾನವಾಗ ಹಿಂದುವಾಗಿ ಮುಸಲ್ಮಾನ್ ಮಂದಿ ಕುಲವಾಗ.
ಅವ್ವ ನಿನಗ ಸಪಾಪ ಕೊಡಬೇಕು ಸಭಾದೊಳಗ.
ಅಂದ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೊಹರಂ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಅದೇ ರೀತಿ ಗುದ್ಲಿ ಹಾಕಿದ್ರೆ ಹಿಡಿದು ಮೊಹರಂ ದೇವರ ಹೊಳಿಗೆ ಹೋಗುವವರೆಗೆ ಪ್ರತಿ ವರ್ಷದಿಂದ ಎಲ್ಲ ಕಾರ್ಯಕ್ರಮವು ವಿಜೃಂಭಣೆಯಿಂದ ಜರುಗಿದವು. ಮುತ್ತೂರು ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದ ಎಲ್ಲ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಎಲ್ಲರೂ ಕೂಡ ನೆರವೇರಿಸಿದರು. ನನ್ನ ಹೆಸರು ದಾದಾಸಾಬ್ ನದಾಫ್.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸರ್ವ ಜನ ಅಂದರೆ ಹಿಂದೂ ಮುಸ್ಲಿಮ ಅನ್ನೋ ಭೇದ ಭಾವ ಇಲ್ಲದೆ ನಮ್ಮ ಊರಿನಲ್ಲಿ ಎಲ್ಲ ಜನ ಸೇರಿಕೊಂಡು ಸರ್ವ ಜನಾಂಗದ ಶಾಂತಿಯ ತೋಟ ಎಂಬಂತೆ ನಮ್ಮ ಊರಿನ ಗ್ರಾಮದ ಹಿರಿಯರು ಮತ್ತು ಮಕ್ಕಳು ಎಲ್ಲ ಜನ ಸೇರಿ ಅತಿ ಒಳ್ಳೆಯ ರೀತಿಯಿಂದ 11 ದಿನಗಳ ಕಾಲ ಅಂದರೆ ಗುದ್ದಲಿ ಪೂಜೆ ಹಿಡಿದು ಹೊಳೆಗೆ ಹೋಗುವ ದಿನ ತನಕ 11 ದಿನ ಕಾರ್ಯಕ್ರಮ, ಹೆಜ್ಜೆ ಮೇಳ, ಇನ್ನೂ ಅನೇಕ ಕಾರ್ಯಕ್ರಮಗಳಿಂದ ಲೇಜಿಮು, ತಾಲೀಮು ಈ ಥರ ವಿಶೇಷವಾಗಿ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಟ್ಟರು. ಹಾಗೂ ಗುರು ಹಿರಿಯರು ಕೂಡಿ ಬೇರೆ ಊರಿನಿಂದ ವಿಶೇಷವಾಗಿ ಮಡ್ಡಿ ಶಗುಣಸಿ ಅನ್ನುವಂಥ ಗ್ರಾಮದಿಂದ ಹೆಜ್ಜೆ ಮೇಳ ತರಿಸಿ ನಮ್ಮ ಊರಿನ ಹೆಜ್ಜೆ ಮೇಳ ಕೂಡ ಎಲ್ಲರೂ ಅತಿ ಸಂತೋಷದಿಂದ ವಿಜೃಂಭಣೆಯಿಂದ ನಿರ್ವಹಿಸಿಕೊಟ್ಟರು.
ತಮ್ಮ ಹೆಸರು?
ನನ್ನ ಹೆಸರು ಲಾಡ್ಜಿ ರಾಜೇಶ್ ನದಾಫ್. ಧನ್ಯವಾದಗಳು.